ದೇಶವನ್ನು ಕಟ್ಟಿರೋರೇ ನಾವು ಸ್ವಾಮಿ. ಇವ್ರು ಯಾವಾಗ ದೇಶ ಕಟ್ಟಿದ್ರು? ಇವ್ರು ಯಾವಾಗ ದೇಶ ಉಳಿಸಿದ್ರು? ಇವ್ರು ಯಾವಾಗ ದೇಶಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ? ಅಧಿಕಾರಕ್ಕೆ ಬಂದ ನಂತರ ಈಗ ಕಳೆದ ಒಂದು 15-20 ವರ್ಷದಿಂದ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ರು, ಈಗ ಇವರು ಪ್ರಧಾನಮಂತ್ರಿ ಆಗಿದ್ದಾರೆ. ಆಯ್ತಾ? ಯಾವಾಗ ದೇಶವನ್ನು ನಾವು ಒಡೆದಿದ್ದೇವೆ? ನಾವು ಪಾಕಿಸ್ತಾನವನ್ನು ಇಬ್ಬಾಗ ಮಾಡಿದವ್ರು ನಾವು.
ಕಾಂಗ್ರೆಸ್ಗೆ
ನಮ್ಮ ದೇಶ ಒಗ್ಗಟ್ಟಾಗಿ ಒಂದಾಗಿ ನಾವು ಕೂಡಿಸ್ಕೊಂಡು ಅನೇಕ ಕಷ್ಟ ಕಾಲದಲ್ಲಿ ದೇಶವನ್ನ ನಾವು ಕಟ್ಟಿದ್ದೇವೆ, ಒಂದಾಗಿ ಸೇರಿಸ್ಕೊಂಡು ನಾವು ಈ ದೇಶವನ್ನು ಬೆಳೆಸಿದ್ದೇವೆ. ಅದರಿಂದ ಸುಮ್ಮನೆ ಈ ಥರ ದೇಶವನ್ನು ಒಡೆದಿರೋರು ಕಾಂಗ್ರೆಸ್ ಅಂತ ಹಿಂಗೆ ಹೇಳ್ಬಿಡ್ತಾರೆ ಅವರು. ಎಲ್ಲಿ ಒಡೆದೋಗಿದೆ? ನಮ್ಮ ದೇಶಕ್ಕೆ ಸಿಕ್ಕಿಂನ ಸೇರಿಸ್ಕೊಂಡು, ನಮ್ಮ ದೇಶಕ್ಕೆ ಎಲ್ಲ ಈಶಾನ್ಯ ರಾಜ್ಯಗಳನ್ನು ಸೇರಿಸ್ಕೊಂಡು ಎಲ್ಲರಲ್ಲೂ ಕೂಡ ಒಂದು ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಒಂದು ನಂಬಿಕೆ ಬರುವಂಥ ರೀತಿಯಲ್ಲಿ ನಾವು ನಡ್ಕೊಂಡಿದ್ದೇವೆ.
ಅಲ್ಲ, ಅವರು ಡಿಕೆ ಸುರೇಶ್ ಅವರ ಮಾತಿನ ಹಿನ್ನೆಲೆಯಲ್ಲಿ ಆ ಮಾತನಾಡ್ತಾ ಇರೋದು.
ಡಿಕೆ ಸುರೇಶ್ ಅವ್ರು ಮಾತಾಡಿರ್ತಕ್ಕಂಥದ್ದು ನಾವು ಎಲ್ಲರೂ ಹೇಳಿದೀವಿ, ಅದು ಆ ಥರ ಮಾತಾಡಬಾರ್ದು. ಆದರೆ ಅವ್ರ ಮಾತಿನ ಹಿನ್ನೆಲೆ ಏನಂತ ಹೇಳಿದ್ರೆ, ಈ ಥರ ನಮ್ಗೆ ಅನ್ಯಾಯ ಆಗ್ತಾ ಇದೆಲ್ಲ ಅಂತ ಆ ಹಿನ್ನೆಲೆ ಹೇಳಿದ್ರೆ ಹೊರತು ಯಾರು ಕೂಡ ದೇಶ ಒಡಿಬೇಕು ಅಂತ ಏನು ಯಾರೂ ನಾವು ಒಪ್ಪೋದಿಲ್ಲ. ಅದನ್ನು ಎಲ್ಲರೂ ಹೇಳಾಗಿದೆ, ಅದು ಸರಿ ಇಲ್ಲ ಅಂತ. ಅದು
ಅಖಂಡ ಭಾರತವನ್ನ ಇಬ್ಬಾಗ ಮಾಡಿದ್ದು ಕಾಂಗ್ರೆಸ್. ಈ ಅದೇ ಮನಸ್ಥಿತಿನ ಕಾಂಗ್ರೆಸ್ ಈಗ ಹೊಂದಿದೆ ಅಂತ ಪ್ರಧಾನಿ ಅವರು ಹೇಳುವಂತದ್ದು.
ಎಲ್ಲಿದೆ ಇಬ್ಬಾಗ ಮಾಡಿರೋರು? ಎಲ್ಲಿ ಯಾವಾಗ ಎಲ್ಲಿ
ಅಖಂಡ ಭಾರತ ಅಂದ್ರೆ ಅವ್ರು ಪಾಕಿಸ್ತಾನ, ಬಾಂಗ್ಲಾದೇಶ, ಇದೆಲ್ಲವನ್ನು ಸೇರಿ ಅಖಂಡ ಭಾರತ ಇತ್ತು ಅಂತ, ಅದನ್ನ ಕಾಂಗ್ರೆಸ್ ಇಬ್ಬಾಗ ಮಾಡಿದ್ರು.
ನೋಡಿ, ಇವ್ರು ಏನಾದ್ರೂ ಇವ್ರ ಇತಿಹಾಸದಲ್ಲಿ ದೇಶಕ್ಕೋಸ್ಕರ ಹೋರಾಟ ಮಾಡಿರುವಂತ ನಿದರ್ಶನ ಇದೆಯಾ ಹೇಳ್ಬಿಡ್ರಿ.
ಅದೇ ಮನಸ್ಥಿತಿ ಕಾಂಗ್ರೆಸ್ಗೆ ಇದೆ ಅಂತ.
ನಾವು 100 ತಪ್ಪು ಮಾಡಿದೀವಿ, ಒಳ್ಳೇದು ಮಾಡಿದೀವಿ. ಸ್ವತಂತ್ರ ಹೋರಾಟದಲ್ಲಿ ನಮ್ಮ ಜನ ಮುಂದೆ ಇದ್ರು. ನೆಹರು ಅವರು, ಪಟೇಲರು, ಮಹಾತ್ಮ ಗಾಂಧಿ ಅವರು ಎಲ್ಲರೂ ಮುಂದೆ ಇದ್ರಪ್ಪ ಸ್ವತಂತ್ರ ಹೋರಾಟದಲ್ಲಿ. ಅವ್ರು ಸರಿ ಮಾಡಿದ್ರು, ತಪ್ಪು ಮಾಡಿದ್ರು ಬೇರೆ. ಇವ್ರ ಕಡೆ ಯಾರೋ ಒಬ್ಬರಾದ್ರೂ ಇದ್ರ ಅಲ್ಲಿ? ಇವರ ಹಿಂದೂ ಮಹಾಸಭಾದವ್ರು ಯಾರಿದ್ರು ಮುಂದುಗಡೆ ಅವತ್ತು? ಅವರು ಬ್ರಿಟಿಷ್ ಜೊತೆ ಸೇರ್ಕೊಂಡಿರೋರು ಇವರು. ನಾವು ಕ್ವಿಟ್ ಇಂಡಿಯಾ ಚಳವಳಿ ಮಾಡಿದಾಗ ಹಿಂದೂ ಮಹಾಸಭಾ ಮತ್ತು ಮುಸ್ಲಿಂ ಲೀಗ್ ಅವರು ಸೇರ್ಕೊಂಡು ಸರ್ಕಾರ ಮಾಡಿದ್ರು, ಬ್ರಿಟಿಷಿಗೆ ಸಪೋರ್ಟ್ ಮಾಡಿದ್ರು. ಆಯ್ತಾ? ಬೀದಿಗಿಳಿದವರು ಯಾರು? ಕಾಂಗ್ರೆಸ್ ಮತ್ತು ಬೇರೆ ಜನ. ಸೊ ದೇಶ ಇಬ್ಬಾಗ ಮಾಡಿದ್ ಬಿಡಿ, ನಮ್ಮ ದೇಶವನ್ನು ನಾವು ಯಾರನ್ನ ವಿರೋಧ ಮಾಡ್ತಾ ಇದ್ದೋ ಬ್ರಿಟಿಷರನ್ನ, ಅವ್ರ ಜೊತೆ ಸೇರ್ಕೊಂಡವರೇ ಹಿಂದೂ ಮಹಾಸಭಾ. ಇದೇ ಯಾರು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಉಪಮುಖ್ಯಮಂತ್ರಿ ಆದ್ರು ಬೆಂಗಾಲ್ನಲ್ಲಿ ಮುಸ್ಲಿಂ ಪಕ್ಷದ ಜೊತೆ ಸೇರಿಸ್ಕೊಂಡು. ಅದು ಇತಿಹಾಸ. ಸೊ ನಾವು ಹೋರಾಟ ಮಾಡಿದ್ದೀವಿ. ಆ ಹೋರಾಟದಲ್ಲಿ ನಮಗೆ ಸಂಪೂರ್ಣ ಜಯ ಸಿಕ್ತೋ ಸಿಕ್ಲಿಲ್ವೋ, ನಮ್ಮ ಪಾರ್ಟಿಷನ್ ಮಾಡೋಕ್ಕೆ ತಡೆ ಹಿಡಿದಕ್ಕೆ ಆಯ್ತು ಆಗ್ಲಿಲ್ಲ, ಅದು ಇತಿಹಾಸ ಅದು. ಆದರೆ ಇವರ ಕಾಂಟ್ರಿಬ್ಯೂಷನ್ ಏನು ಹೇಳಿ? ಮೋದಿ ಅವರ ಒಂದು ಹಿಂದೂ ಮಹಾಸಭಾದ, ಅವತ್ತಿನ ಹಿಂದೂ ಮಹಾಸಭಾ, ಇವತ್ತಿನ BJP ಜನಸಂಘನೇ ಅದೇ ಸೇಮ್ ಲೈನೇ. RSS ಅವರು ಎಲ್ಲಿದ್ರು ಹೋರಾಟದಲ್ಲಿ? ಯಾರಾದರೂ RSS ಸರಸಂಘ ಚಾಲಕರು ಸ್ವತಂತ್ರ ಸಂಗ್ರಾಮದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಿದ್ರು ಅವರ ಮುಖ್ಯಸ್ಥರು? ಇದು ಇತಿಹಾಸ. ನಮ್ಮಲ್ಲಿ ಮಹಾತ್ಮ ಗಾಂಧಿ ತಪ್ಪು ಮಾಡಿದ್ರು ಅಂತ ಹೇಳ್ಕೊಳ್ಳಿ ಬಿಡಿ. ಮಹಾತ್ಮ ಗಾಂಧಿ ಅವ್ರು ಕೊಂದವ್ರು ಯಾರು?
ಯಾರು ಕೊಂದಿದ್ರಪ್ಪ ಅವ್ರನ್ನ? ಈಗ ಭಗತ್ ಸಿಂಗ್ ಅನ್ನ ಫೋಟೋ ಹಾಕೊಳ್ತಾರೆ ಬಿಜೆಪಿ. ಭಗತ್ ಸಿಂಗ್ ಯಾವತ್ತಾದ್ರೂ ಕೂಡ ಹಿಂದೂ ಮಹಾಸಭಾದಲ್ಲಿ ಇದ್ರ, ಬಿಜೆಪಿ ಪರ ಇದ್ರ? ಇಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇವ್ರ ಪರ ಇದ್ರ? ಇಲ್ಲ. ಯಾರು ಇವ್ರ ಪರ ಯಾರಿದ್ರು? ಇವ್ರ ಇತಿಹಾಸನೇ ಬೇರೆ. ಇವತ್ತು ಜನರ ಮುಂದೆ ನಾವೇ ದೇಶಭಕ್ತರು, ನಾವೇ ಇವ್ರು ಮಿಕ್ಕಿದವರೆಲ್ಲ ದೇಶದ್ರೋಹಿಗಳಂತ ಬಿಂಬಿಸುವಂಥದ್ದು ಇದು ದೇಶವನ್ನು ಒಡೆಯತಕ್ಕಂಥ ವಿಚಾರ.
ಸರ್, ಫೈನಾನ್ಸ್ ಸರ್
ಎಲ್ಲರೂ ದೇಶಭಕ್ತರೇ, ಅವರೇನು ದೇಶಭಕ್ತರಲ್ಲ ಅಂತ ನಾನು ಹೇಳೋದಿಲ್ಲ, ಅವರು ದೇಶಭಕ್ತರೇ. ಆದ್ರೆ ಅವರ ಒಂದು ಪರಿಕಲ್ಪನೆಯಲ್ಲಿ ನಾವು ಮಾತ್ರ ದೇಶಭಕ್ತರು, ನಮ್ಮ ವಿರೋಧ ಮಾಡೋರೆಲ್ಲ ದೇಶದ್ರೋಹಿಗಳು.
ಸರ್.
ಇದು ದೇಶವನ್ನು ಒಡೆಯುವಂತ ಕೆಲಸ ಇದು.
ಸರ್, ಗ್ಯಾರಂಟಿ ಯೋಜನೆ ವಿಚಾರವಾಗಿ ಸಾಕಷ್ಟು.